ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಜಿ ಪಿ ಹೇಗೆ ಅರ್ಜುನ ಇಟ್ಕೊಂಡು ಭಾರ್ಗವಿಗೆ ಪೆಟ್ಟು ಕೊಟ್ಟರು, ಅದೇ ರೀತಿ ಭಾರ್ಗವಿ ಕೂಡ ಆ ಮನೆಯ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ನ ಇಟ್ಕೊಂಡು ಜಿ ಪಿಯ ಅಟ್ಟಹಾಸಕ್ಕೆ ಬ್ರೇಕ್ ಹಾಕೋಕೆ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಯ್ತು ಅಂತದ್ದು ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾರ್ಗವಿಗೆ ಅವಮಾನ ಆಗಿರುತ್ತೆ, ದೇವಿ ಬಂದಿದೆ, ಭಾರ್ಗವಿಯಲ್ಲಿ ಧೈರ್ಯ ತುಂಬ್ತಾರೆ, ಮಳೆ ಬರ್ತಿರುತ್ತೆ, ಅರ್ಜುನ್ ಬರ್ತಾರೆ, ಮನೆ ಕರೀತಾರೆ. ಇಲ್ಲಿ ಭಾರ್ಗವಿ ಕೂಡ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು, ಆ ಮನೇಲಿರ್ತಕ್ಕಂಥ ಗುಟ್ಟುಗಳನ್ನ ರಟ್ಟು ಮಾಡಬೇಕು, ತಿಳ್ಕೋಬೇಕು ಅನ್ನೋ ಕಾರಣಕ್ಕೆ ಅರ್ಜುನ್ ಜೊತೆ ಮನೆಗೆ ಹೋಗೋದಕ್ಕೆ ಒಪ್ಕೋತಾಳೆ. ಮನೆಗೆ ವಾಪಸ್ ಬಂದವಳನ್ನ ನೋಡಿದ್ದೆ ನಿರ್ಮಲಾ ರುಚಿಗೆ ಹೇಳ್ತಾರೆ, ಯಾವುದೇ ಕಾರಣಕ್ಕೂ ಅವಳನ್ನ ಒಳ ಕರ್ಕೊಂಡು ಬರಬಾರ್ದು, ಮನೆ ಮರ್ಯಾದೆ ಹಾಳಾಗಿದೆ ಅಂದಾಗ ಶಕುಂತಲ ಅವರು ಇದು ನನ್ನ ಮನೆ, ಯಾರು ಇರಬೇಕು ಯಾರು ಇರಬಾರ್ದು ಅನ್ನೋದು ನನ್ನ ತೀರ್ಮಾನ ಅಂತ ಹೇಳ್ತಾರೆ. ತದನಂತರ ಇಲ್ಲಿ ನಿರ್ಮಲಾ ಮತ್ತೊಮ್ಮೆ ಇದು ರಿಪೀಟ್ ಆಯ್ತು ಅಂದ್ರೆ, ಇವಳಿಂದ ಮರ್ಯಾದೆ ಹಾಳಾಯ್ತು ಅಂದ್ರೆ ಖಂಡಿತ ನಾನು ಸುಮ್ಮನಿರುವುದಿಲ್ಲ ಅಂತ ಹೇಳಿ ಹೋಗ್ತಾರೆ. ತದನಂತರ ಅರ್ಜುನ್ ಮತ್ತೆ ಭಾರ್ಗವಿ ಮನೆ ಒಳಗಡೆ ಬರ್ತಾರೆ. ಈ ಕಡೆ ಅರ್ಜುನ್ ಭಾರ್ಗವಿ ಬಗ್ಗೆ ಯೋಚನೆ ಮಾಡ್ತಿದ್ರೆ ಇಲ್ಲಿ ಜಯಂತ್ ಅವ್ರು ಬಂದು ಅರ್ಜುನ್ಗೆ ಧೈರ್ಯ ತುಂಬ್ತಾರೆ. ಖಂಡಿತ ಭಾರ್ಗವಿ ಈ ಮನೆಗೆ ಸರಿಯಾದಂತಹ ಸೊಸೆ, ಅವಳು ಮಾತ್ರ ಈ ಮನೆಯಲ್ಲಿ ನಡೀತಿರೋ ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕೋದಕ್ಕೆ ಸಾಧ್ಯ. ಹಿಟ್ಲರ್ ಅಂತ ಅಣ್ಣನ ಹಾದಿಗೆ ತರಬೇಕು ಅಂದ್ರೆ ಭಾರ್ಗವಿನೇ ಸರಿ. ಭಾರ್ಗವಿ ಕಂಡ್ರೆ ಈ ಮನೆಯವ್ರು ಯಾರಿಗೂ ಆಗೋದಿಲ್ಲ, ಯಾಕಂದ್ರೆ ಅವಳು ನ್ಯಾಯ ನೀತಿ ಧರ್ಮ ಅಂತ ಕರೆಕ್ಟ್ ಆಗಿ ಮಾತಾಡ್ತಾಳೆ. ಅವಳ ಮಾತುಗಳು ಕಟುವಾಗಿದ್ರು ಅವಳು ನಡೆ ಕರೆಕ್ಟ್ ಆಗಿರತ್ತೆ, ಅದಕ್ಕೆ ಈ ಮನೆಯವ್ರಿಗೆ ಆಗೋದಿಲ್ಲ. ಆದ್ರೆ ಎಲ್ಲವನ್ನ ಕೂಡ ಖಂಡಿತ ಇವಳು ಸರಿ ಪಡಿಸೇ ಪಡಿಸ್ತಾಳೆ, ಅಣ್ಣನ ಆ ಒಂದು ಅಹಂಕಾರಕ್ಕೆ ಪೆಟ್ಟನ್ನ ಕೊಟ್ಟೆ ಕೊಡ್ತಾಳೆ ಅಂತ ಹೇಳಿ ಜಯಂತ್ ಹೇಳ್ತಾರೆ. ತದನಂತರ ಇಲ್ಲಿ ಬೃಂದ ಭಾರ್ಗವಿಗೆ ಮಸಿ ಬಳ್ದವ್ರಿಗೆ ನಾಲ್ಕು ಪಟ್ಟು ದುಡ್ಡು ಕೊಟ್ಟು ಕಳಿಸ್ತಾರೆ. ಭಾರ್ಗವಿನ ಮನೆಯಿಂದ ಆಚೆ ಹಾಕ್ತೀನಿ ಅಂತ ಹುಂಚನ್ನ ಹಾಕಿ ಅತ್ತೆಗೆ ಭಾರ್ಗವಿ ಈ ಮನೆಯಲ್ಲಿ ಇರ್ಬೇಕು ಅಂತ ಹೇಳಿ, ಕೆಲ್ಸಕ್ಕೆ ಹೋಗ್ಬಾರ್ದು ಅಂತ ಹೇಳಿ ಖಂಡಿತ ಅವಳು ಮನೆಯಿಂದ ಹೋಗ್ತಾಳೆ ಅಂತ ಹೇಳ್ತಾರೆ. ಅದನ್ನೇ ಯೂಸ್ ಮಾಡ್ಕೊಂಡಂತ ನಿರ್ಮಲಾ ಭಾರ್ಗವಿಗೆ ಹೇಳಿದ್ರೆ ಭಾರ್ಗವಿ ಖಂಡಿತ ಈ ಮನೆಯಲ್ಲೇ ಇರ್ತೀನಿ, ನಾನು ಕೆಲ್ಸಕ್ಕೆ ಹೋಗೋದಿಲ್ಲ ಅಂತ ಹೇಳಿ ಸಖತ್ತಾಗಿ ತಿರುಗೇಟನ್ನ ಕೊಡೋದ್ರ ಮುಖಾಂತರ ಹೊಸ ಪ್ಲಾನ್ ಅನ್ನೇ ಮಾಡಿದಾಳೆ.